Hi friends, welcome back to Bhavya Chandru blog. ನಾವು ಇನ್ವಿಟೇಷನ್ ಎಲ್ಲ ಹೊಡ್ಸಿದ್ವಲ್ಲ ಗೃಹ ಪ್ರವೇಶಕ್ಕೆ, ಹಾಗಾಗಿ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತೇಳಿ ನಾನು, ನನ್ನ ನಾದಿನಿ, ಆಮೇಲೆ ನನ್ನ ಯಜಮಾನ್ರು, ನನ್ನಿಬ್ಬರು ಮಕ್ಕಳು ಎಲ್ಲ ಹೊರಟಿದ್ದು. ಸೊ ಇದೇ ನಮ್ಮ ಮನೆ ದೇವರು ಗುರು ನಿರ್ವಾಣ ಸ್ವಾಮಿ ಅಂತ ಚಿಕ್ಕಮಗಳೂರು. ಸೊ ನಮ್ಮ ಯಜಮಾನ್ರದ್ದು ಚಿಕ್ಕಮಗಳೂರು ಆಗಿರೋದ್ರಿಂದ ಮನೆ ದೇವರು ಕೂಡ ಅಲ್ಲೇ. ಹಾಗಾಗಿ ಇನ್ವಿಟೇಷನು ಪೂಜೆ ಆಗುತ್ತೆ ಅಂತ ನಾವು ಶುಕ್ರವಾರ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದು ಭಾಳ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಸೊ ಇಲ್ಲಿ ಪ್ಲೇಸ್ ಅಂತೂ ನಮಗೆ ತುಂಬಾ ಇಷ್ಟ. ನಾವು ಆಲ್ಮೋಸ್ಟು ನಮಗೆ ಎಷ್ಟು ಗಂಟೆ ಓಪನ್ನು ಅಂತೆಲ್ಲ ಗೊತ್ತಿರಲಿಲ್ಲ, ಬೇಗನೆ ಹೋದು. ತುಂಬ ಚೆನ್ನಾಗಿ ಟೈಮ್ ಎಲ್ಲ ಸೇವ್ ಆಯಿತು. ಸೊ ತುಂಬ ಚೆನ್ನಾಗಿ ಪೂಜೆ ಆಯಿತು, ಅದೊಂದು ಮಾತ್ರ ನಾವು ಖುಷಿ ಪಡಬೇಕಾಗಿದ್ದ ವಿಷಯ. ಸೊ ಇದು ಒಳಗಡೆ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಇದು ಗಿಡ ಎಲ್ಲ ಬೆಳೆಸಿದ್ದಾರೆ, ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ದೇವಸ್ಥಾನನ. ಅದಾದಮೇಲೆ ನನ್ನ ಮಕ್ಕಳು ಕೂಡ ಇಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ರು, ಎಂಜಾಯ್ಮೆಂಟ್ ಮಾಡಿದ್ರು. ನಾವು ಬೇಗ ಹೋಗಿದ್ದಕ್ಕೂ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಆ ಥರ ಇತ್ತು. ನೆಕ್ಸ್ಟ್ ಇಲ್ಲಿ ನಾವು ಯಾವಾಗೇ ಹೋದ್ರೂ ಗಂಗೆ ಪೂಜೆ ಮಾಡ್ಕೊತೀವಿ. ಸೊ ಫಸ್ಟು ನಾವು ಎನಿ ಟೈಮ್ ನನ್ನ ಮಕ್ಳಿಗೆ ಮುಡಿ ಕೊಡೋಕೆ ಹೋದ್ರೂ ಅಷ್ಟೇ, ಆಮೇಲೆ ಏನೇ ಒಂದು ಪೂಜೆ ಮಾಡಿಸ್ಕೊಂಬರಕ್ಕೆ ಹೋದ್ರೂ ಕೂಡ ನಾವು ಫಸ್ಟು ಗಂಗೆ ಪೂಜೆನೇ ಮಾಡೋದು. ಸೊ ನಮ್ಮ ನಾದಿನಿ ಅದಕ್ಕೆಲ್ಲ ಪ್ರಿಪ್ರೇಷನ್ಗೆ ಮೊದಲೇ ಎಲ್ಲ ಇಟ್ಕೊಂಡು ಬಂದಿದ್ದರು. ನಾವು ಇಲ್ಲಿ ಬೆಂಗಳೂರಿಂದ ಹೋಗಿದ್ದಷ್ಟೇ, ಪ್ರತಿಯೊಂದು ಏನೇನು ಮಾಡಬೇಕು ಅನ್ನೋದೆಲ್ಲ ನಮ್ಮ ನಾದಿನಿಯವರೇ ಮಾಡ್ಕೊಂಡಿದ್ರು ಫಸ್ಟೇ. ಸೊ ಇಲ್ಲಿ ಎಲ್ಲರೂ ಮನೆಯವರೆಲ್ಲರೂ ಪೂಜೆ ಮಾಡ್ತೀವಿ. ಇದು ಬಸವ, ಈ ಬಸವ ಅವರಿಗೆ ಎಲ್ಲರೂ ಪೂಜೆ ಮಾಡ್ತೀವಿ. ಮನೇಲಿ ಎಷ್ಟು ಜನ ಇದೀವೋ ಅಷ್ಟೂ ಪೂಜೆ ಮಾಡಿ ಗಂಗೆನ ಬೇಡಿಕೊಂಡು ಆಮೇಲೆ ಮನೆ ದೇವ್ರಿಗೆ ಹೋಗೋದು. ನನ್ನ ಮಗಳಂತೂ ಭಾಳ ಖುಷಿಪಟ್ಲು. ಸೊ ಅಲ್ಲಿ ತುಂಬ ಚೆನ್ನಾಗಿ ಆಟಾಡೋಕ್ಕೆ ಪ್ಲೇಸ್ ಎಲ್ಲ ಇತ್ತಲ್ಲ, ಸೊ ಹಾಗಾಗಿ ತುಂಬ ಖುಷಿಪಟ್ಟು ಆಡಿದ್ಲು. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸೊ ನೋಡಿ, ಅದಾದಮೇಲೆ ನಾವು ಗಂಗೆ ಎಲ್ಲ ಪೂಜೆ ಮಾಡಿ ಟೈಮಿನ ಇತ್ತು, ಹಾಗಾಗಿ ಹೊರ್ಗಡೆ ಅಲ್ಲೇ ಕೂತಿದ್ದು. ನಮಗೆ ಆಲ್ಮೋಸ್ಟ್ ಗೊತ್ತಿರಲಿಲ್ಲ ಅಲ್ಲಿ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಏನು ಅಂತೆಲ್ಲ ಗೊತ್ತಿರಲಿಲ್ಲ, ಹಾಗಾಗಿ ಬೇಗ ಹೋದು. ಇವಳಿಗೂ ಕೂಡ ಆಡೋಕ್ಕೆ ಒಂಥರ ಖುಷಿ ಆಯಿತು. ನನ್ನ ಮಗಳೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಇಬ್ಬರೂ ಆಟ ಆಡ್ತಾಯಿದ್ರು. ನಮಗೂ ನೋಡಿ ತುಂಬ ಖುಷಿ ಆಯಿತು. ಸೊ ಒಂದು ಕಡೆ ಹೋದಾಗ ಟೈಮ್ ಎಷ್ಟು ಗಂಟೆ ಏನು ಅಂತ ತಿಳ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ನಾವು ಬೇಗ ಹೋಗಿದ್ದ ಕಾರಣ ನಮಗೇನು ಬೋರ್ ಅನಿಸಿಲ್ಲ. ಅಲ್ಲೆಲ್ಲ ವಾತಾವರಣ ಎಲ್ಲ ನೋಡಿ ತುಂಬಾ ಖುಷಿ ಆಯಿತು. ಇವರಿಬ್ಬರು ಅಂತೂ ತುಂಬ ಎಂಜಾಯ್ಮೆಂಟ್ ಮಾಡಿದ್ರು. ಸೊ ಬ್ಲಾಗಲ್ಲಿ ನೆಕ್ಸ್ಟು ನಾನು ಏನೇನು ತೊಗೊಂಡಿದ್ದೀನಿ, ಸ್ಯಾರಿ ಯಾವುದು ಅಂತೇಳಿ ನೆಕ್ಸ್ಟು ವೀಡಿಯೋ ಮಾಡಿ ಹಾಕ್ತೀನಿ. ಇದೇ ರೀತಿ ನೀವು ಕೂಡ ನನಗೆ ಸಪೋರ್ಟ್ ಮಾಡಿ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. So thank you so much ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ ನನ್ನ ಮಗಳು ಆಡೋದನ್ನೆಲ್ಲ. ಆಡಿ ಆಡಿ ಸುಸ್ತಾಗಿ ಕೆಳಗೆ ಬೀಳ್ತಾಳೆ.
ಸಿಟ್ಟು ಬರ್ತದಲ್ಲ ಅದಕ್ಕೆ.
ಸೊ ಅದಾದಮೇಲೆ ದೇವಸ್ಥಾನ ಓಪನ್ ಆಗುತ್ತೆ, ಒಳಗಡೆ ಹೋಗ್ತೀವಿ, ಪೂಜೆ ಎಲ್ಲ ಮಾಡಿಸ್ಕೊಳ್ಳೋಣ ಅಂತೇಳಿ. ಪೂಜೆಗೆಲ್ಲ ಕಾಯಿ ಕೊಟ್ವಲ್ಲ, ಅದನ್ನು ನನಗೆ ಮಡ್ಲಿಗೆ ಕೊಡ್ತಾರೆ. ಸೊ ಅದೆಲ್ಲ ಮಡ್ಲು ವೀಡಿಯೋ. ಸೊ ಫೈನಲಿ ಇದು ನಮ್ಮ ಮನೆ ದೇವಸ್ಥಾನ ನೋಡಿ. ನಿಮಗೂ ದೇವ್ರು ಒಳ್ಳೇದು ಮಾಡಲಿ. ಬಾಯ್.